ರಸ್ತೆ ವಿಚಾರಕ್ಕೆ ಮಹಿಳೆ ಮೇಲೆ ಹಲ್ಲೆ. ರಸ್ತೆ ವಿಚಾರವಾಗಿ ಮಹಿಳೆ ಮೇಲೆ ಹಲ್ಲೆ ಮಾಡಿರುವಂತಹ ಘಟನೆ ಆಲೂರು ತಾಲೂಕಿನ ಕೆ ಹೊಸಕೋಟೆ ಹೋಬಳಿಯ ಹುಸ್ಕೂರು ಗ್ರಾಮದ ನಂಜಂಬ ಎಂಬುವವರ ಮೇಲೆ ಎಡಗೈ ಮುರಿದು ಹಲ್ಲೆ ಮಾಡಿರುತ್ತಾರೆ. ನಂಜಮ್ಮನವರು ಸರ್ಕಾರಿ ಸದರಿ ರಸ್ತೆಯಲ್ಲಿ ಹಸುವನ್ನ ಮೇಯಿಸುತ್ತಿರುವಾಗ ಅದೇ ಗ್ರಾಮದ ಶಾಂತವೀರಪ್ಪ ಬಿನ್ ಗೌಡ ಮತ್ತು ಪ್ರೇಮ ಹಾಗೂ ಅವರ ಕುಟುಂಬದವರು ಸೇರಿಕೊಂಡು ಇದು ರಸ್ತೆ ನಮ್ಮದು ಎಂದು ಅಸಭ್ಯ ಶಬ್ದಗಳಿಂದ ನಿಂದಿಸಿ ಸೀರೆ ಎಳೆದಾಡಿ ಏಕಾಏಕಿ ದೊನ್ನೆಯಿಂದ ಎಡಗೈಗೆ ಹೊಡೆದು ಎಡಗೈಯನ್ನ ಮುರಿದು ಹಾಕಿರ್ತಾರೆ. ಘಟನಾ ಸ್ಥಳಕ್ಕೆ ಪೊಲೀಸ್ ಬಂದು ಮಾಹಿತಿ ಪಡೆದು ದೂರು ದಾಖಲು ಮಾಡಿಕೊಂಡು ಹಲ್ಲೆಗೆ ಒಳಗಾದ ಮಹಿಳೆಯನ್ನ ಆಸ್ಪತ್ರೆಗೆ ರವಾನಿಸಲಾಗಿದೆ. ರೈತ ಸಂಘಟನೆ ಉಪಾಧ್ಯಕ್ಷ ದೀಪಕ್ ಸುದ್ದಿವಾಹಿನಿಯ ಜೊತೆ ಮಾತನಾಡಿ, ಸರ್ಕಾರಿ ರಸ್ತೆಯನ್ನ ನನ್ನದು ಎಂದು ಶಾಂತವೀರಪ್ಪ ಹಾಗೂ ಕುಟುಂಬದವರು ನನ್ನ ತಾಯಿಯನ್ನ ಅವಾಚ್ಯ ಶಬ್ದಗಳಿಂದ ಬೈದು ಅವರನ್ನ ಎಳೆದಾಡಿ ಎಡಗೈ ಮುರಿದು ಹಾಕಿರ್ತಾರೆ. ಒಂದು ತಿಂಗಳ ಹಿಂದೆ ಇದೇ ರಸ್ತೆ ವಿಚಾರವಾಗಿ ಠಾಣೆಯಲ್ಲಿ ದೂರು ದಾಖಲಾಗಿರುತ್ತದೆ. ಶಾಂತವೀರಪ್ಪನವರು ಠಾಣೆಯಲ್ಲಿ ಕ್ಷಮಾಪಣಾ ಪತ್ರ ಬರೆದುಕೊಟ್ಟು ಇನ್ನು ಮುಂದೆ ಇವರ ರಸ್ತೆ ವಿಚಾರವಾಗಿ ನಾನು ಹೋಗುವುದಿಲ್ಲ ಎಂದಿದ್ರು. ಆದರೆ ಅದೇ ರಸ್ತೆ ವಿಚಾರವಾಗಿ ಏಕಾಏಕಿ ಬಂದು ನನ್ನ ತಾಯಿಯ ಮೇಲೆ ಹಲ್ಲೆ ಮಾಡುತ್ತಾರೆ. ಆದುದರಿಂದ ಶಾಂತವೀರಪ್ಪ ಕುಟುಂಬದವರಿಗೆ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ವಾಹಿನಿ ಮುಖಾಂತರ ಒತ್ತಾಯಿಸುತ್ತೇವೆ. ನ್ಯೂಸ್ ರಿಪೋರ್ಟ್ ಶಾಂತ ನಿಲುವಾಗಿಲು.
ನಮಸ್ಕಾರ, ನಾನು ರೈತ ಸಂಘದ ಉಪಾಧ್ಯಕ್ಷ ದೀಪಕ್ ಅಂತ ಹೇಳ್ಬಿಟ್ಟು. ಮೊನ್ನೆ ನಮ್ಮ ತಾಯಿ ಮೇಲೆ ಹಲ್ಲೆ ಆಗಿದೆ. ಏನು ಹಲ್ಲೆ ಆಗಿದೆ ಅಂದರೆ, ಶಾಂತವೀರಪ್ಪ ಅನ್ನೋನು ಮೊನ್ನೆ ಹಸು ಹೊಡ್ಕೊಂಡು ಹೋಗ್ಬೇಕಾದ್ರೆ 9:30 ಸುಮಾರಿನಲ್ಲಿ ಅವರು ನಮ್ಮ ತಾಯಿ ರಸ್ತೆಯಲ್ಲಿ ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಹೋಗೋ ಸಂದರ್ಭದಲ್ಲಿ ಏನು ಮಾಡ್ತಾನೆ, ಇದು ರಸ್ತೆ ನಂದು, ಈ ರಸ್ತೆಯಲ್ಲಿ ದನ ಹೊಡ್ಕೊ ಬರಬೇಡ, ಇಲ್ಲಿ ತಿರ್ಗಾಡಕ್ಕೆ ನಿಮ್ಮನ್ನು ಬಿಡಲ್ಲ ಅಂತೆಲ್ಲ ಹೇಳ್ತಾರೆ. ನಮ್ಮ ತಾಯಿ ಆಗಿ ಹೇಳ್ತಾರೆ, ನೋಡಿ ರಸ್ತೆ ಯಾರ್ದು ಅಲ್ಲ, ಇದು ಸರ್ಕಾರಿ ರಸ್ತೆ ಅಂತ ಹೇಳ್ತಾರೆ. ಸರ್ಕಾರಿ ರಸ್ತೆ ಅನ್ನೋರು ಬಿಡೋದಿಲ್ಲ. ಶಾಂತವೀರಪ್ಪ ಮತ್ತು ಅವರು ಕೆಲವರು ಅವ್ರ ಕಡೆಯವರೆಲ್ಲ ಸೇರ್ಕೊಂಡು, ವಿರೂಪಾಕ್ಷ ಅನ್ನೋರು ಇವರೆಲ್ಲ ಸೇರ್ಕೊಂಡು ಹಲ್ಲೆ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ನಮ್ಮ ತಾಯಿ ಯಾವುದೇ ರಕ್ಷಣೆ ಸಿಗೋಕ್ಕಾಗಲ್ಲ, ತಡೆಯೋಕ್ಕಾಗಲ್ಲ. ಇವ್ರಿಗೆ ಇವ್ರ ಕೈಗೆ ಏಟ್ ಬೀಳ್ಬಿಡುತ್ತೆ. ಏಟ್ ಬೀಳುತ್ತೆ, ಹೇಗೆ ಏಟ್ ಬಿದ್ದ ತಕ್ಷಣ ಇವ್ರ ಕೈಗೆ ನೋವು ಇದಾಗಿರುತ್ತೆ, ಫ್ರ್ಯಾಕ್ಚರ್ ಆಗಿದೆ. ಇವಾಗ ಹಾಸನ ನಿಮ್ಸ್ ಹಾಸ್ಪಿಟಲಲ್ಲಿ ಚಿಕಿತ್ಸೆ ಪಡೀತಿದ್ದಾರೆ. ಇದು ನಾವು ಠಾಣೆಗೂ ಸಹ ಕಂಪ್ಲೇಂಟ್ ಮಾಡಿದ್ವಿ, FIR ಆಗಿದೆ. ಈ ಮಾಡಿರೋ ವ್ಯಕ್ತಿ ಇದಾನಲ್ಲ ಇವನು, ಇದು ಸರ್ಕಾರಿ ರಸ್ತೆ, ಅವನ ಅಪ್ಪಂದು ರಸ್ತೆ ಅಲ್ಲ. ನೋಡಿ, ಇದು ದಾಖಲೆ ಇದೆ. ಜಿಲ್ಲಾ ಪಂಚಾಯತಿಂದ ರೋಡ್ ಆಗಿದೆ. ಇದು 40 ವರ್ಷದಿಂದ, ನಾನು ಕಾಣಂಗೆ 40 ವರ್ಷದಿಂದ ರಸ್ತೆ ಇದೆ. ನನಗೆ ಇವತ್ತು 28 ವರ್ಷ, 40 ವರ್ಷದಿಂದ ರಸ್ತೆ ಇದೆ. ಈ ರಸ್ತೆಯಲ್ಲಿ ತಿರುಗಾಡಬೇಡಿ ಅಂತ ಹೇಳಿ ನಮ್ಮನ್ನು ಹಲ್ಲೆ ಮಾಡ್ಕೊಂಡು ನಮ್ಮ ತಾಯಿಯವರಿಗೆ ಹಲ್ಲೆ ಮಾಡಿ ಇವತ್ತು ನಮ್ಮ ತಾಯಿಯವರು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಪಡಿತಾ ಇದ್ದಾರೆ. ಇದಕ್ಕೆ ಪೊಲೀಸ್ ರಕ್ಷಣೆ, ನಮಗೆ ರಕ್ಷಣೆ ಕೇಳಿದ್ವಿ ಪೊಲೀಸ್ನವ್ರ ಹತ್ರ, ರಕ್ಷಣೆ ಕೊಟ್ಟಿದ್ದಾರೆ. ಅಂದರೆ ಈಗ ಹೆಚ್ಚುವರಿ ಅವನ್ನ ಅರೆಸ್ಟ್ ಮಾಡಬೇಕು ಅಂತ ನಾವು ಒತ್ತಡ ಇಟ್ಟಿದ್ದೀವಿ. ಏನು ಮಾಡ್ತಾರೆ ಅಂತ ಸಾಹೇಬರಿಗೆ ಬಿಟ್ಟಿದ್ದದು. ದಯಮಾಡಿ ನಮಗೆ ನ್ಯಾಯನ ದೊರಕಿಸ್ಕೊಡ್ಬೇಕು. ಮತ್ತು ನಮ್ಮ ತಾಯಿಯವ್ರಿಗೆ ಇವತ್ತು ಅವ್ರಿಗೆ ಏಜ್ಡ್ ಪರ್ಸನ್ ಅಂದರೆ ಅವ್ರಿಗೆ ಇವತ್ತು ಅವ್ರ ಕೆಲಸನ ಅವ್ರ ಕೈಲಿ ಮಾಡ್ಕೊಳಕ್ಕಾಗಲ್ಲ. ಕಾರಣ ಏನಂದರೆ, ಇವಾಗ ಕೈ ಮುರಿದೋಗಿರೋದ್ರಿಂದ ಅವ್ರಿಗೆ ಇನ್ನೊಬ್ರು ನಾನು ನೇಮಿಸ್ಬೇಕು. ಈಗ ಅವ್ರ ಸ್ವಂತ ಕೆಲಸಗಳನ್ನ ಮಾಡ್ಕೊಳ್ಳೋಕೆ. ಈ ಥರ ಆದಾಗ ನಮ್ಮ ವಧು, ನನ್ನ ತಾಯಿ ಅಂತ ಹೇಳ್ತಾರೆ, ಒಬ್ಬ ಮಹಿಳೆಗೆ ಇವರು ಈ ಥರ ದೌರ್ಜನ್ಯ ಮಾಡಿದಾಗ ನೀವು ಏನು ಕ್ರಮ, ಶಿಸ್ತು ಕ್ರಮದ ಜರುಗಿಸಂಗೆ ನನಗೆ ಕಾನೂನು.